ಆತಿ. ಈಗ ನೋಡು, ನಿನ್ನ ಹಿಂದಿನ ಜನ್ಮದಲ್ಲಿ ನಿನಗೊಬ್ಬ ಹೆಂಡತಿ ಅದಾಳ, ಎರಡು ಮಕ್ಕಳದವ, ಒಳ್ಳೆ ಜೀವನ ಮಾಡಬಹುದಾಗಿತ್ತಲ್ಲ ನೀನು, ಯಾಕೆ ಮಾಡಲಿಲ್ಲ?
ಆರಾಮ್ ತಪ್ಪಿತ್ತು ಸರ್.
ಅಲ್ಲ, ಆರಾಮ್ ತಪ್ಪಲಿಕ್ಕೆ ಮೂಲ ಕಾರಣ ಏನಿತ್ತು?
ಡ್ರಿಂಕ್ಸ್.
ಡ್ರಿಂಕ್ಸ್, ಹೌದಾ? ಹಾಂ, ನೀನಲ್ಲಿ ಹಾಸ್ಪಿಟಲಿಂದ ಹೊರ್ಕೊಂಡು ಆರೋಗ್ಯದೊಳಗೆ ತೀರ್ಕೊಂಡೆ. ಹ್ಞೂ ಅದರ ನಂತರ ನೀನು ಶಿವಾನಂದರ ತಾಯಿ ಹೊಟ್ಟೆಯಲ್ಲಿ ಏನು ಅವಾಗ ಬಂದ್ಯೋ ಅಥವಾ ನಡುವು ಏನಾರ ಭೂತ ಪ್ರೇತ ಆಗಿ ಅಡ್ಡಾಡಿದ್ಯೋ?
ಇಲ್ಲ ಸರ್, ಭೂತ ಪ್ರೇತ ಏನು
ಹ್ಞೂ ಆಗಲಿಲ್ಲ, ನೇರವಾಗಿ ಬಂದ್ಬಿಟ್ಟು ಇಲ್ಲಿ. ಹ್ಞೂ ನಿಮ್ಮ ತಾಯಿ ಗರ್ಭಕ್ಕೆ ಬಂದ್ಬಿಟ್ಟು. ಹ್ಞೂ ಸರಿ ನೋಡಪ್ಪ, ನೀನು ಹಿಂದಿನ ಜನ್ಮದಲ್ಲಿ ಕೂಡ ನೀನು ಮಹಾ ಕುಡುಕಾಗಿದ್ದಿ. ಒಪ್ಕೋತಿ ಇದನ್ನ? ಒಪ್ಕೋತಿ? ಹೌದಾ? ನೋಡು, ಅದೇ ಇವತ್ತಿನ ಜನ್ಮಕ್ಕೆ ಮರಳು ಕಸ್ ಮರ ಮರಳಿ ಬಂದದೀಗ. ಅಲ್ಲಿರುವಂಥ ನಿನ್ನ ರೋಗಗಳೆಲ್ಲವೂ ಏನಪ್ಪ ಅಂದರೆ ಅಲ್ಲೇ ಬ್ಲಡ್ ಕ್ಯಾನ್ಸರ್ ಆಗಿತ್ತು. ಆದರೆ ಇಲ್ಲೇ ಇಲ್ಲಿ ನಿನಗೇನಾಗ್ಯದಪ್ಪ ಅಂತಂದರೆ ಯಕೃತ್ ದೋಷ, ಶೂನ್ಯ. ಶಿವಾನಂದವರ ಆತ್ಮ ಈಗ ಜಾಗೃತ ಆಗಿದೆ. ನನ್ನ ಶಿವಾನಂದವರ ಆತ್ಮದ ಜೊತೆಗೆ ನಾನು ಮಾತಾಡಬೇಕು. ಶಿವಾನಂದ ಗಾಢವಾದ ನಿದ್ರೆಯಲ್ಲಿರ್ತಾರೆ. ಇಲ್ಲಿ ನಡೆಯುವ ಯಾವ ಸಂಗತಿಗಳು ಪ್ರಸಂಗಗಳು ಅವರಿಗೆ ಗೊತ್ತಿರೋದಿಲ್ಲ. ಈ ದೇಹದಲ್ಲಿರುವಂಥ ಆತ್ಮ ಯಾವುದು? ಅದು ಭೂತ ಪ್ರೇತ ಇದ್ದರೆ ಅದು ಮಾತಾಡಬೇಕು, ಇಲ್ಲವೇ ಶಿವಾನಂದನ ಆತ್ಮ ಇದ್ದರೆ ಕೂಡ ಮಾತಾಡಬೇಕು ನನ್ನ ಜೊತೆ. ಯಾವುದಾದರೂ ಭೂತ ಪ್ರೇತ ಇದ್ದರೆ ಅದು ತನ್ನ ಹೆಸರಿನ ಹೇಳಿ ನನ್ನ ಜೊತೆಗೆ ಮಾತಾಡಬೇಕು. ಈ ದೇಹದಲ್ಲಿ ಯಾರಿದ್ದಾರೆ ಈಗ? ಈ ದೇಹಕ್ಕೆ ನಾಲಿಗೆ, ಗಂಟಲು ಮತ್ತು ಬಾಯಿಗೆ ನಾನು ಸ್ವತಂತ್ರ ಕೊಡ್ತಾ ಇದ್ದೇನೆ. ಈಗ ಒಂದು, ಎರಡು, ಮೂರು ಮಾತಾಡಲಿಕ್ಕೆ ಬರ್ತದೆ. ಈಗ ಆತ್ಮದ ಹೆಸರೇನು? ಯಾವ ಆತ್ಮ ಇದೆ ಈಗ ದೇಹದಲ್ಲಿ? ಏನ್ ಹೆಸರು?
ಶಿವಾನಂದ.
ಶಿವಾನಂದ್. ಓಕೆ, ಶಿವಾನಂದ್, ಈಗ ವಯಸ್ಸು ಎಷ್ಟು ನಿನಗೀಗ?
ನಲವತ್ತೆರಡು.
ನಲ್ವತ್ತೆರಡು. ನೋಡು, ನಿನಗೆ ಇಪ್ಪತ್ತೆರಡು ವರ್ಷಕ್ಕೆ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ ಈಗ ನಾನು. ಹ್ಮ್ ನಿನ್ನ ವಯಸ್ಸಿನ ಇಪ್ಪತ್ತೆರಡನೇ ವರ್ಷಕ್ಕೆ ನಿನಗೆ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಒಂದು, ಎರಡು, ಮೂರು. ನಿನಗೆ ಇಪ್ಪತ್ತೆರಡು ವರ್ಷ ಈಗ. ಹೇಳು, ಏನ್ ಕಾಣ್ತಾ ಇದೆ, ಏನ್ ಮಾಡ್ತಾ ಇದ್ದೀನಿ ನೋಡು.
ಏಳನೇ ಕ್ಲಾಸ್.
ಏಳನೇ ಕ್ಲಾಸ್. ಇನ್ನು ಹನ್ನೆರಡನೇ ವಯಸ್ಸಿನಲ್ಲಿ ಏಳನೇ ಕ್ಲಾಸ್ನಲ್ಲಿ ಓದ್ತಾ ಇದೀಯ ನೀನು, ಹೌದಾ? ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೆ? ನಿನ್ನ ಅತಿ ನೆಚ್ಚಿನ ಗೆಳೆಯ ಯಾವ್ದ ನೋಡು ಆ ಸ್ಕೂಲಲ್ಲಿ, ಕ್ಲಾಸ್ನಲ್ಲಿ?
ಅವಾಗ ಬಸವರಾಜ್ ಪಾಟೀಲ್ ಅಂತಿದ್ರು ಸರ್.
ನಿನ್ನ ಜೊತೆಗೆ ಅತಿ ಕ್ಲೋಸ್ ಮನುಷ್ಯ ಅಲ್ವಾ?
ಹಾಂ ಸರ್.
ಭಾಳ ಕ್ಲಾಸ್, ಹೌದಾ? ನೀನು ಶಿಕ್ಷಣದಲ್ಲಿ ಸರಿಯಾಗಿದ್ಯಾ ಅಥವಾ ಏನಿದ್ಯಾ? ದಡ್ಡಿದ್ಯೋ ಶಣೆ ಇದ್ದೆ ಅಲ್ಲಿ?
ಚೆನ್ನಾಗಿ ಇದ್ದೀನಿ ಸರ್.
ಶಣೆ ಇದ್ದಿಲ್ಲ?
ನೈಂಟಿ ಏಟ್ ಒಳಗೆ ಒಂದೂರ ಹದಿಮೂರು ಜನದಾಗ ಮೂರು ಜನ ಅಷ್ಟೇ ಪಾಸ್ ಆಗಿದ್ರು ಎಸ್ ಎಲ್ ಸಿ.
ಹಾಂ, ಹೌದು, ಹೌದಾ? ಈಗ ನಿನಗೆ ಅದು ಸಂಪೂರ್ಣವಾಗಿ ನಿನಗೆ ಐದು ಐದು ವರ್ಷಕ್ಕೆ ನಾನು ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಹಾಂ, ನಿನ್ನ ವಯಸ್ಸಿನ ಐದನೇ ವಯಸ್ಸಿಗೆ ನಿನಗೆ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು, ಎರಡು, ಮೂರು. ನಿನಗೆ ಐದು ವರ್ಷ ಈಗ ವಯಸ್ಸು.
ಹ್ಞೂ.
ಸರಿ, ಏನು ಮಾಡ್ತಾ ಇದ್ದೀನಿ ನೋಡಲ್ಲಿ. ಐದನೇ ವಯಸ್ಸಿನೊಳಗೆ ನೀನು ಏನು ಮಾಡ್ತಾ ಇದ್ದೀನಿ? ಮನೆಯಲ್ಲಿದ್ದೀಯೋ, ಹೊರಗದಿಯೋ, ಹುಡುಗರ ಜೊತೆ?
ಮನೆ ಸರ್, ಹೊರಗೆ ಹುಡುಗರ ಜೊತೆ ಇಲ್ರಿ, ಮನೆ ಒಳಗೆ ಇದ್ವಿ.
ಹಾಂ, ಮನೆಯೊಳಗಿದ್ದೆ. ನಿಮ್ಮ ತಾಯಿ ಇದ್ಲು?
ಹಾಂ.
ತಾಯಿ ಆರೋಗ್ಯವಾಗಿದ್ಲು, ಹೌದಾ?
ಹಾಂ, ಮನೆ ಒಳಗೆ ಬುಕ್ ಸ್ಟಾಲ್ ಐತ್ರಿ, ಅಲ್ಲೇ ಇರ್ತಿದ್ದೀನಿ ರೀ.
ಹಾಂ, ನಿಮ್ಮ ತಾಯಿ ಜೊತೆಗೆ ಹೆಲ್ಪ್ ಮಾಡ್ತಿದ್ದೇನೆ.
ಹಾಂ,
ಏನು ಬುಕ್ ಸ್ಟಾಲ್ ನಡೆಸೋರು ಯಾರಿದ್ರು?
ಅಲ್ಲೇ ಮನ್ಯಾಗ ಇದ್ರೆ ಸಿಸ್ಟರ್ಸ್ ಅಲ್ಲೇ ಮನೆಯೊಳಗೆ ಇಟ್ಟಿತ್ತು ಸರ್.
ಹಾಂ, ತರ್ಸು ನಿನಗಿದ್ದೆ, ಹೌದಾ?
ಹ್ಞೂ,
ಹಾಂ, ಈಗ ಮನೆಯೊಳಗಿದ್ದವರು ಪೈಕಿ ನಿನ್ಗೆ ಯಾರು ಪ್ರೀತಿ ಹೆಚ್ಚಿಗೆ ಮಾಡ್ತಿದ್ರಲ್ಲಿ?
ಎಲ್ಲರೂ ಮಾಡತ್ತಾರೆ ಸರ್. ಸರ್
ಅತಿ ಹೆಚ್ಚಿನ ಪ್ರೀತಿ ಅವ್ವಾರ, ಹೌದಾ?
ಅವ ರೀ.
ಹಾಂ, ನೋಡಪ್ಪ, ನಿನಗಿನ್ನು ಹಿಂದಕ್ಕೆ ಹೋಯ್ತೀನಿ, ನೇರವಾಗಿ ನಿನ್ನ ತಾಯಿ ಗರ್ಭಕ್ಕೆ ಹೋಗ್ತಾ ಇದ್ದೀನಿ. ಹ್ಮ್ ನೇರವಾಗಿ ನಿನ್ನ ತಾಯಿಯ ಗರ್ಭಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು, ಎರಡು, ಮೂರು. ನೋಡಿ, ನಿನ್ನ ತಾಯಿ ಗರ್ಭದಲ್ಲಿದ್ದೆ ಆಗಿದೆ. ನೋಡಲ್ಲಿ ಎಷ್ಟು ತಿಂಗಳ ಕೂಸು ನೋಡು ನೀನು.
ನಿಮ್ಮ ತಾಯಿಗೆ ನೀನೇ ಮೊದಲೇನವನೋ ಮತ್ತು ಬೇ ಎಷ್ಟನೇದವನು ನೀನು?
ಮೂರನೇದು ಸರ್.
ಮೂರನೇದವ. ಸರಿ, ಈಗ ನಿನಗೆ ನಿನ್ನ ತಾಯಿಯ ಗರ್ಭದಲ್ಲಿದ್ಯಾ, ಎಷ್ಟನೇ ತಿಂಗಳು ನಿನಗೆ ನೋಡಿ ಗೊತ್ತಾಗತ್ತೆ ನಿನಗೆ?
ಆರು ಅಥವಾ ಏಳು ಇರ್ಬೋದು ಸರ್.
ಆರು ಏಳು ಆರು ಏಳನೇ ತಿಂಗಳದ ಅಷ್ಟು ಕೂಸು. ಅಲ್ಲಿ ಏನಾದರೂ ಪ್ರಕಾಶ, ಕತ್ತಲು ಅಥವಾ ಏನಾದ್ರು ಕಾಣ್ತಾನೆ ಗರ್ಭದಲ್ಲಿ?
ಏನಿಲ್ಲ ಕಾಣಿಲ್ಲ ಸರ್.
ಏನೂ ಇಲ್ಲ. ಕತ್ತಲಿದೇನಾ?
ಹ್ಞೂ ಹ್ಞೂ
ಕತ್ತಲದೇನೆ? ಹ್ಞೂ. ನೀರೇನಾದರೂ ಕಾಣ್ತಾವ?
ಇಲ್ಲ ಸರ್.
ಇಲ್ಲ. ಹಾಂ, ಈಗ ಎಷ್ಟು ತಿಂಗಳಲ್ಲಿ ನಿನ್ನ ಜನ್ಮ ಆಗ್ತದ ಅನ್ನೋದು ಗೊತ್ತಾಗ್ತದೆ ನಿನಗೀಗ?
ಎರಡು ಮೂರು ತಿಂಗಳದೊಳಗೆ ಆಗ.
ನೀ ನಿನ್ನ ಜನ್ಮ ಆಗತ್ತೆ, ಹೌದಾ?
ಹಾಂ ಸರ್.
ಈಗ ಶಿವಾನಂದನ ಆತ್ಮವನ್ನು ನಾನು ಹಿಂದಿನ ಜನ್ಮದ ಸಾವಿಗೂ ಪೂರ್ವದಲ್ಲಿ ಹತ್ತು ನಿಮಿಷದವರೆಗೆ ಹೋಗಿ ನಿಲ್ಲಿಸ್ತಾ ಇದ್ದೇನೆ. ಈಗ ನಿನ್ನ ಹಿಂದಿನ ಜನ್ಮದಲ್ಲಿಯ ಸಾವಿಗೂ ಪೂರ್ವದಲ್ಲಿ ಹತ್ತು ನಿಮಿಷ ನಿನ್ನನ್ನು ಒಯ್ದು ನಿಲ್ಲಿಸ್ತಾ ಇದ್ದೀನಿ. ಒಂದು, ಎರಡು, ಮೂರು. ನಾನು ಹಿಂದಿನ ಜನ್ಮದಾಗಿದೆ ಪರಿಸ್ಥಿತಿ ಏನದ ನೋಡಲ್ಲಿ. ಇನ್ನು ಹತ್ತು ನಿಮಿಷದಲ್ಲಿ ಆ ಹಿಂದಿನ ಜನ್ಮದಾಗ ಸಾಯಕತ್ತೀನಿ. ಅಲ್ಲೇನು ಪರಿಸ್ಥಿತಿ ಅದ? ನಿನ್ನ ಮನೇಲಿದ್ದೀಯೋ, ಹಾಸ್ಪಿಟಲ್ ಇದ್ದೀಯೋ, ಎಲ್ಲಿದ್ದೀಯೋ ನೋಡು.
ಹಾಸ್ಪಿಟಲ್.
ಹಾಸ್ಪಿಟಲ್ ಹಾಕಿದ್ರೆ ಎಷ್ಟು ವಯಸ್ಸು ನಿನಗವ?
ಐವತ್ತು ನಲ್ವತ್ತೈದು ಐವತ್ತು ಇರ್ಬೇಕು ಸರ್.
ಅಷ್ಟು ವಯಸ್ಸಿತ್ತು. ಹ್ಞೂ, ಐವತ್ತು ವರ್ಷ ಒಳಗಾಗಿ ನಿನ್ಗೆ ಹಾಸ್ಪಿಟ್ಲ್ ಹಾಕಿದ್ರು. ಯಾವ ಕಾರಣದಿಂದ ಹಾಕಿದ್ರು ನಿನಗೆ?
ಡ್ರಿಂಕ್ಸ್ ಮಾಡಿ ಸರ್.
ಡ್ರಿಂಕ್ಸ್ ಮಾಡೋ ಸಲುವಾಗಿನ ಹಾಕಿದ್ರು, ಹೌದಾ?
ಹ್ಞೂ.
ನೀನು ಭಾಳಷ್ಟು ಕುಡಿತಿದ್ದೀಯ ಹಿಂದಿನ ಜನ್ಮದಲ್ಲಿ.
ಹ್ಞೂ.
ಹಿಂದಿನ ಜನ್ಮದಲ್ಲಿ ನಿನ್ನ ಹೆಸರೇನಿತ್ತು?
ರಮೇಶ್.
ರಮೇಶ್. ಮದುವೆ ಆಗಿತ್ತ?
ಹ್ಞೂ, ಆಗಿದೆ ಸರ್.
ಆಗಿತ್ತ? ಮಕ್ಕಳಿದ್ದು ಎರಡು.
ಎರಡು ಇದ್ದು.
ಯಾವ್ದು, ಹೆಣ್ಣು ಗಂಡು?
ಒಂದು ಗಂಡು ಒಂದು ಹೆಣ್ಣು.
ಒಂದು ಹೆಣ್ಣು. ಗಂಡ ಹೆಂಡತಿ ಪ್ರೀತಿಯಿಂದ ಇದ್ರಿ, ಜಗಳ ಇದ್ದಿದ್ದಿಲ್ಲ.
ಹ್ಞೂ. ಇಲ್ಲ.
ಆದ್ರೆ ಕುಡಿತಿದ್ದಲ್ಲ ಯಾಕೆ?
ಹಂಗೆ ಚಟ ಬಿದ್ದಿತ್ತು ಸರ್.
ಸಮಸ್ಯೆ ಚಟ ಬಿದ್ದಿತ್ತು, ಸಮಸ್ಯೆ ಏನಿದ್ದಿದ್ದಿಲ್ಲ.
ಇಲ್ಲ ಸರ್.
ಬರೀ ನೀನು ಶೋಕಿಲಲ್ಲಾಗಿ ಕುಡಿಲಿಕ್ಕತ್ತಿದ್ದಿ, ಹೌದಾ? ಶೋಕಿಯಾಗಿ ಕುಡಿತಿದ್ದಿ, ಹೌದಾ?
ಹ್ಞೂ.
ಆ ಕಾರಣದಿಂದ ನಿನ್ನ ದೇಹದಲ್ಲಿ ಏನು ತೊಂದರೆ ಆಗಿತ್ತು?
Blood cancer.
Blood cancer ಆಗಿತ್ತು.
ಹ್ಞೂ ಸರ್.
ಒಬ್ಬ ಅಷ್ಟು ಬೇಗನೆ ಬ್ಲಡ್ ಕ್ಯಾನ್ಸರ್ನ ನಿನ್ನೆ ಹಾಸ್ಪಿಟ್ಲಲ್ಲಿ ಹಾಕಿದ್ರು.
ಹ್ಞೂ.
ಯಾ
ಹ್ಞೂ, ಸರ್ಕಾರಿ ಹಾಸ್ಪಿಟ್ಲ್, ತೊಗರಿ ರೋಡ್ ಸರ್ಕಾರಿ ಹಾಸ್ಪಿಟ್ಲ್.
ಹಾಂ, ಹಂಗೆ ಹೇಳ, ಯಾಕಂದ್ರೆ ಅದು ಇನ್ನೂ ದವಾಖಾನೆ ಚಾಲು ಆಗಿರಲಿಲ್ಲ. ಆಗ ತಾನೇ ಅವರು ಅರ್ಜಿ ಹಾಕ್ತಿದ್ರು. ಹ್ಞೂ, ಸರಿ. ನಿನ್ನ ಸಾವು ಓ, ಹಾಸ್ಪಿಟಲ್ಲೇ ಆಯ್ತಾ?
ಇಲ್ಲ ಸರ್.
ಹಾಂ,
ಡಾಕ್ಟ್ರ್ ಮನೆಗೆ ಹೋಗಿ ಏನೋ ಓದ್ಬಿಟ್ರಿ ಮನೆ ಒಳಗೆ.
ಓಹೋ ಹೋ,
ಇನ್ನು ಉಳಿಯಂಗಿಲ್ಲ, ಕರ್ಕೊಂಡು ಹೋಗಂತ.
ಕರ್ಕೊಂಡು ಹೋಗು ಅಂದ್ರು. ಅವಾಗ ಕರ್ಕೊಂಡು ಹೋದ್ರು ನಿನಗೆ, ಹೌದಾ? ನಿನ್ನ ಊರು ಯಾವ್ರಿಗೆ?
ಆರೋಗ್ಯ ರೀ ಸರ್.
ಹಾರುಗೇರಿ. ನಿಮ್ಮ ಊರು ಹಾವೂರು ಹಾರುಗೇರಿ. ಅವಾಗ ನೀನು ಹಿಂದಿನ ಜನ್ಮದ ರಮೇಶ, ರಮೇಶ್ ಅನ್ನೋ ಒಂದು ಊರು ಹಾರುಗೇರಿ, ಹೌದಾ?
ಹ್ಞೂ.
ಹ್ಞೂ ಹ್ಞೂ. ಅಲ್ಲಿ ಹೋದ್ಮೇಲೆ ನೀನು ತೀರ್ಕೊಂಡು, ಅಂದ್ರೆ ಇಲ್ಲಿ ಇಲ್ಲೇ ಟ್ರೀಟ್ಮೆಂಟ್ ಆಗೋದಿಲ್ಲ ಅಂತೇಳಿ ಕಳಿಸ್ಬಿಟ್ರೆ ನಿನಗೆ, ಹೌದಾ?
ಹಾಂ.
ಗ್ಯಾರಂಟಿ ಇಲ್ಲಪ್ಪ ನಮ್ಗೆ ಹೋಗ್ಬಿಡ್ರಿ ಅಂತಂದ್ರು, ಹೌದಾ? ಅವಾಗ ನೀ ಹಾರುಗೇರಿಗೆ ಹೋದಿ. ಹಾರೂರಿಗೆ ಹೋದ್ಮೇಲೆ ಎಷ್ಟು ದಿವ್ಸ ಮೇಲೆ ತೀರ್ಕೊಂಡು?
ಒಂದು ಆರು ದಿವಸ ಆಗಿತ್ತು ಸರ್.
ಆರು ದಿವ್ಸ. ಆರು ದಿವ್ಸ ಮೇಲೆ ತೀರ್ಕೊಂಡ್ಬಿಟ್ಟೆ. ಆತಿ. ಈಗ ನೋಡು, ನೀನು ಹಿಂದಿನ ಜನ್ಮದಲ್ಲಿ ನಿನಗೊಬ್ಬ ಹೆಂಡತಿ ಅದಾಳ, ಎರಡು ಮಕ್ಕಳದವ, ಒಳ್ಳೆ ಜೀವನ ಮಾಡಬಹುದಾಗಿತ್ತಲ್ಲ ನೀನು, ಯಾಕೆ ಮಾಡಲಿಲ್ಲ?
ಆರಾಮ್ ತಪ್ಪಿತ್ತು ಸರ್.
ಅಲ್ಲ, ಆರಾಮ್ ತಪ್ಪಲಿಕ್ಕೆ ಮೂಲ ಕಾರಣ ಏನಿತ್ತು?
ಡ್ರಿಂಕ್ಸ್.
ಡ್ರಿಂಕ್ಸ್, ಹೌದಾ? ಹಾಂ, ನೀನಲ್ಲಿ ಹಾಸ್ಪಿಟಲಿಂದ ಹೊರ್ಕೊಂಡು ಆರೋಗ್ಯ ಒಳಗೆ ತೀರ್ಕೊಂಡೆ. ಹ್ಞೂ. ಅದ ನಂತರ ನೀನು ಶಿವಾನಂದರ ತಾಯಿ ಹೊಟ್ಟೆಯಲ್ಲಿ ಏನು ಅವಾಗ ಬಂದ್ಯೋ ಅಥವಾ ನಡುವು ಏನಾರ ಭೂತ ಪ್ರೇತ ಆಗಿ ಅಡ್ಡಾಡಿದ್ಯೋ?
ಇಲ್ಲ ಸರ್, ಏ ಭೂತ ಪ್ರೇತ ಏನಾಗಿದೆ.
ಹ್ಞೂ, ಆಗ್ಲಿಲ್ಲ, ನೇರವಾಗಿ ಬಂದ್ಬಿಟ್ಟೆ ಇಲ್ಲಿ. ಹ್ಞೂ, ನಿಮ್ಮ ತಾಯಿ ಗರ್ಭಕ್ಕೆ ಬಂದ್ಬಿಟ್ಟೆ. ಹ್ಞೂ, ಸರಿ ನೋಡಪ್ಪ, ನೀನು ಹಿಂದಿನ ಜನ್ಮದಲ್ಲಿ ಕೂಡ ನೀನು ಮಹಾ ಕುಡುಕಾಗಿದ್ದಿ. ಒಪ್ಕೋತಿ ಇದನ್ನ? ಒಪ್ಕೋತಿ? ಹೌದಾ? ನೋಡು, ಅದೇ ಇವತ್ತಿನ ಜನ್ಮಕ್ಕೆ ಮರಳು ಕರ್ಸ್ ಮರ ಮರಳಿ ಬಂದದೀಗ. ಅಲ್ಲಿರುವಂತಹ ನಿನ್ನ ರೋಗಗಳೆಲ್ಲವೂ ಏನಪ್ಪಾ ಅಂದ್ರೆ ಅಲ್ಲೇ ಬ್ಲಡ್ ಕ್ಯಾನ್ಸರ್ ಆಗಿತ್ತು. ಆದರೆ ಇಲ್ಲೇ ಇಲ್ಲಿ ನಿನಗೇನಾಗ್ಯದಪ್ಪ ಅಂತಂದ್ರೆ ಯಕೃತ ದೋಷ, ಲಿವರ್ ಡ್ಯಾಮೇಜ್ ಆಗ್ಯದ ಆಗ್ಯದ ಹೌದು. ಆ ಜನ್ಮದ ಪರಿವರ್ತನೆ ಇಲ್ಲಿ ಆಗ್ತಾ ಇದೆ. ಆದ್ರೆ ನಿನಗೆ ಹೋದ ಜನ್ಮದಲ್ಲಿರುವಂತಹ ಹೆಂಡತಿ ಮತ್ತು ಎರಡು ಮಕ್ಕಳು ಈ ಜನ್ಮದಲ್ಲಿನೂ ಆಗ್ತವೆ. ಇದು ನಾನು ನಿನಗೆ ಕೊಡುವಂಥ ಆಜ್ಞೆ. ಆದ್ರೆ ಮದುವೆ ಆಗಬೇಕು, ಮಕ್ಕಳಾಗಬೇಕು ಅಂದ್ರೆ ನೀನು ಇವತ್ತಿನಿಂದ ಹಿಂದೆ ಸತ್ತ ರೀತಿಯಲ್ಲಿ ಈ ರೀತಿ ಇಲ್ಲಿ ಸಾಯಬಾರದು ಅನ್ನೋ ಕಾರಣಕ್ಕಾಗಿ ನಿನ್ನ ಆತ್ಮಕ್ಕೆ ನಾನು ಒಂದು ಆಜ್ಞೆ ಮಾಡ್ತಾ ಇದ್ದೇನೆ. ಇನ್ನು ಮೇಲಿಂದ ನೀನು ಯಾವ ಕಾರಣಕ್ಕೂ
ಮುಟ್ಟೋದು
ಸೆರೆ ಮುಟ್ಟಬಾರ್ದು.
ಮುಟ್ಟೋದು
ಮುಟ್ಟೋದಿಲ್ಲಲ್ಲ? ಹಾಂ, ಸೆರೆ ಮುಟ್ಲಿಲ್ಲ ಅಂತಂದ್ರೆ ನೀನು ಈ ಜೀವನದಲ್ಲಿ ಸುಂದರವಾಗಿ ಒಂದು ಒಂದು ಹೆಂಡತಿ ಮದುವೆ ಹಾಕೋತೀಯ, ಹಾಂ, ಒಂದು ಎರಡು ಮಕ್ಕಳು ಆಗ್ತಾವ ನಿನಗೆ. ನಿನ್ನ ಸಂಸಾರ, ನಿನ್ನ ಹೆಸರು ಹೇಳ್ಕೊಂಡು ಜನ ಅಂದರೆ ನಿನ್ನ ವಂಶ ಬೆಳೀತದೆ. ಹೌದಾ? ಹಾಂ, ಅದಕ್ಕಾಗಿ ನಾನು ಇದಕ್ಕೆ ನನಗೆ ನಿನ್ನ ನೇರವಾಗಿ ನಿನ್ನ ನಿನ್ನ ಆತ್ಮಕ್ಕೆ, ಒಳ ಮನಸ್ಸಿಗೆ ನಾನು ಆಜ್ಞೆ ಮಾಡ್ತಾ ಇದ್ದೇನೆ. ಈಗ ಇನ್ನು ಮೇಲೆ ಯಾವ ಕಾಲಕ್ಕೂ ನೀನು ಕುಡಿಯುವುದನ್ನು ಮಾಡ್ತಕ್ಕದ್ದಲ್ಲ.
ಮುಟ್ಟೋದಿಲ್ಲ ಸರ್, ಮುಟ್ಟೋದು.
ಹಾ, ಗ್ಯಾರಂಟಿ ಅದ?
ಹಾಂ ಸರ್.
ಗ್ಯಾರಂಟಿ ಕೊಡ್ತೀನಿ ನನಗೆ?
ಹಾಂ ಸರ್.
ಹೌದಾ? ಹಾಂ, ನನ್ನ ಗ್ಯಾರಂಟಿ ಕೊಡ್ತಿದ್ರಪ್ಪ ಅಂದ್ರೆ ನನ್ನ ಕೈ ಮೇಲೆ ಕೈ ಹಾಕಿ ವಚನ ಕೊಟ್ಬಿಡು. ಹಾಂ, ನೋಡು ಈಗ ಎಷ್ಟು ನಡಗ್ಲಿಕ್ಕತ್ತಿ ಈಗ, ಹೌದಾ? ಹಾಂ, ನಾನು ಗ್ಯಾರಂಟಿ ತಿಳ್ಕೊಳ್ಳಿದನ?
ಹಾಂ ಸರ್.
ನಿನ್ನ ಆತ್ಮಕ್ಕೆ ನಾನು ನೇರವಾಗಿ ನಿನ್ನ ಅಂತರ ಮನಸ್ಸಿಗೆ ನಾನೀಗ ಹೇಳ್ತಾ ಇದ್ದೇನೆ, ಇನ್ನು ಮೇಲೆ ಯಾವ ಕಾಲಕ್ಕೂ ಕುಡಿಯೋದು ಬಿಟ್ಟಬಾರ್ದು.
ಮುಟ್ಟೋದಿಲ್ಲ ಸರ್.
ಹ್ಮ್, ಒಳ್ಳೆ ಮನುಷ್ಯನಾಗಾಗು. ಇನ್ನು ಸ್ವಲ್ಪ ದಿವಸದಲ್ಲಿ ನಿನ್ನ ಎರಡನೇ ಮದುವೆ ಆಗ್ತದೆ. ಎರಡನೇ ಮದುವೆ ಆಗ್ತದೆ ನಿನಗೆ. ಹಾಂ, ಅದರಿಂದ ಎರಡು ಮಕ್ಕಳು ಹುಡ್ತಾವ. ನಿನ್ನ ಜೀವನನೂ ಹಿಂದಿನ ಜನ್ಮದ ಪುನರಾವರ್ತಿ ಇದ್ರಾಗ ಆಗ್ತದ. ಆದ್ರೆ ಹಿಂದಿನ ಜನ್ಮದ ಪುನರಾವರ್ತಿ ಮಾತ್ರ ಶರೇ ಮತ್ತು ದಾರು ಬ್ರ್ಯಾಂಡಿ ಗಿಂಡಿ ಕುಡಿಯೋದ್ರಿಂದ ಅಲ್ಲ. ಹೌದಾ?
ಮುಟ್ಟೋದಿಲ್ಲ ಸರ್.
ನಾನು ಪೂರ್ಣವಾಗಿ ನಾನು ಆಜ್ಞೆ ಮಾಡ್ತಾ ಇದ್ದೀನಿ ಅಂತರಾತ್ಮಕ. ಹಾ, ಇದು ನಡೆಸ್ಕೊಡ್ಬೇಕು.
ಹಾಂ ಸರ್.
ಓಕೆ. ಓಕೆ. ಶಂಕರ್ ಶಿವಾನಂದ್, ಈಗ ಹಿಂದೆ ನಡೆದದ್ದನ್ನ, ನೀನು ಹಿಂದಿನ ಜನ್ಮಕ್ಕೆ ಹೋಗಿದ್ದನ್ನ ಯಾವುದನ್ನು ನೆನಪಿಡಬೇಡ, ಮರ್ತು ಬಿಡು. ಹಿಂದಿನ ಯಾವುದೇ ವಿಷಯಗಳು ಈಗ ನಿನಗೆ ನೆನಪಿರ್ಲಿ ಇರುವುದಿಲ್ಲ, ಗೊತ್ತಿರಲಾರ್ದಂಗನೇ ಇರಬೇಕು.
ಇಲ್ಲ ಸರ್.
ಈಗ ನಾನು ಮೂರಂದ ತಕ್ಷಣ ಎರಡೂ ಕೈಗಳನ್ನು ಉಜ್ಜಿಕೊಂಡು ಮುಖದ ಮೇಲೆ ಒರೆಸ್ಕೊಂಡು ಎಚ್ಚರಾಗಬೇಕು. ಒಂದು, ಎರಡು, ಮೂರು.
ಕೈಗೆ ಬರುವುದವ ಕರೆಯುವುದ ನಿದ್ದೆ ಬಂದಿತ್ತನು?
ಏನು ಮಾಡಿದ್ ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ನಿನಗೇನೂ ಗೊತ್ತಿಲ್ಲ, ಹೌದಾ?
ಇಲ್ಲಿ ಕೂತಿದ್ದಷ್ಟು ಗೊತ್ತಿತ್ತು, ಚೇರ್ ಮುಂದೆ ಕುಂಡ್ರಂದ್ರೆ ಅದಷ್ಟು ಗೊತ್ತಿಲ್ಲ.
ಅಷ್ಟೇ, ಆದ್ಮೇಲೆ ಏನೂ ಗೊತ್ತಿಲ್ಲ. ಓಕೆ, ಹಾಂ, ಗುಡ್.